ಸಮಸ್ತ ಕನ್ನಡಿಗರಿಗೆ, Kannada ಕುಲಿಕೋಟಿಗೆ ನಮಸ್ಕಾರಗಳು. ಇತ್ತೀಚೆಗೆ ಬಂದಂಥ ಈ ಬೆಳವಣಿಗೆ ನೋಡಿ ಮನಸ್ಸಿಗೆ ತುಂಬಾ ನೋವಾಯಿತು. ನನ್ನ ತಾಯಿಯವರು ತಾನು ನಿಧನರಾಗಕ್ಕೆ ಒಂದೂವರೆ ತಿಂಗಳಿಗೆ ಮುಂಚೆ ಕೂಡ ಕಾವೇರಿ ಜಲ ವಿವಾದದಲ್ಲಿ ತನಗಾಗದಿದ್ರೂ ಕೂಡ ಕೇಳ್ಕೊಂಡು ಆ ಸ್ಮೃತಿನ ಇದನ್ನು ಇಟ್ಕೊಂಡು, ಆ ಹೋರಾಟದ ಭಾವನೆ ಇಟ್ಕೊಂಡು ಗಾಡಿನಲ್ಲೇ ಮೈಸೂರುವರೆಗೆ ಹೋಗ್ಬಿಟ್ಟು ಆ ಹೋರಾಟದಲ್ಲಿ ಭಾಗಿಯಾದರು. ಇವತ್ತಿಗೂ ಅಷ್ಟೇ, ನಾವೇನೇ ಇರ್ಬೋದು, ಯಾರೇ ಇರ್ಬೋದು, ಎಲ್ಲೇ ಇರ್ಬೋದು, ಹೇಗೆ ಇರ್ಬೋದು, ರಾಷ್ಟ್ರಕವಿ ಕುವೆಂಪು ಅವರು ಹೇಳಿದಾಗೆ ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀನು ಕನ್ನಡಿಗರಾಗಿರು ಅಂತ ಹೇಳಿದ್ನ ನಾನು ಪಾಲಿಸೋಕ್ಕೆ ಯಾವತ್ತೂ ಇಷ್ಟಪಟ್ಟಿದ್ದೀನಿ. ಅದು ನನ್ನ ಬಾಯಿಂದ ಯಾವತ್ತೂ ಜಾಸ್ತಿ ಹೇಳ್ಕೊಂಡವನಲ್ಲ ನಾನು. ಎಲ್ಲ ಅನೇಕ ಹಿರಿಯರು ಹೇಳಿದ್ದಾರೆ. ಆನಾ ಕೃಷ್ಣರಾಯರು, ತರಾಸು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರವರು, ದ ರಾ ಬೇಂದ್ರೆಯವರು, ಯುಗ ಯುಗಾದಿ ಕಳೆದರು ಯುಗಾದಿ ಮರಳಿ ಬರುತ್ತಿದೆ ಅಂತ ಹೇಳ್ಬಿಟ್ಟು ಬರೆದಿದ್ರಲ್ಲ ಅವರು. ಯಾಕೆ ನಮ್ಮ Kannada ದಲ್ಲಿ ಆಗಕ್ಕಿಲ್ಲ? ಎಲ್ಲ ಸಾಹಿತಿಗಳಿದ್ದಾರೆ, ಸಾಹಿತ್ಯ ಇದೆ, ಶ್ರೇಷ್ಠತೆ ಇದೆ. ಪರತತ್ವವನ್ನು ಬಲ್ಲ ಪಂಡಿತನು ನಾನಲ್ಲ, ಹರಿನಾಮ ಒಂದುಳಿದು ನನಗೇನು ತಿಳಿದಿಲ್ಲ ಅಂತ ಬೇರೆ ಭಾಷೆನಲ್ಲಿ ಯಾರಾದರೂ ನುಡಿದು ಬಿಡ್ಲಿ, ನಾನು ಒಪ್ಕೋತೀನಿ. ನಾವು ಸೋತ್ವಿ ಅಂತ ಒಪ್ಕೊಂತೀವಿ. ಖಂಡಿತ ಯಾರಿಂದಲೂ ಇದು ಸಾಧ್ಯ ಇಲ್ಲ. ಕುರ ಸೀತಾರಾಮ್ ಶಾಸ್ತ್ರಿಯವರು ಇಂಥ ಶ್ರೇಷ್ಠ ಸಾಹಿತಿಗಳಿರ್ತಕ್ಕಂಥ ಜಾಗದಲ್ಲಿ ಬಹುಶಃ ನನಗೆ ಕೂಡ ಮಹಾಪ್ರಾಣ ಅಲ್ಪಪ್ರಾಣದಲ್ಲಿ ತುಂಬಾ ನಾನು ಹಿಂದುಳಿದವನು, ನನಗದು ಗೊತ್ತಿಲ್ಲ. ಆದರೂ ಕೂಡ ಇಂಥ ಶ್ರೇಷ್ಠ ಸಾಹಿತಿಗಳು, Kannada ದ ಹೋರಾಟಗಾರರು, ಎಲ್ಲಿಂದ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ, ಯಾರೇ ಇರಲಿ Kannada ದ ಪರವಾಗಿ ಮಾತಾಡಿದಾಗ ವಾಟಾಳ್ ನಾಗರಾಜ್ ಅವರು, ನಿಜವಾಗ್ಲೂ ಹೇಳಕ್ಕೆ ಹೋದರೆ HILಿಂದ ಆಚಿ ರಂಗನಾಥ್ ಅವರು, ಜಿ ನಾರಾಯಣ್ ಕುಮಾರ್ ಅವರು, ಇಷ್ಟು ಜನರು ಏನು ಹೇಳ್ತಾರೆ ಅಂದರೆ ಬಿಡದ ಹೋರಾಟ, ನಮ್ಮ ನಾಡು ನಮ್ಮ ನುಡಿ ನಿಲ್ಲಬೇಕು ಅಂತ ಆವತ್ತಿಂದ ಎಲ್ಲ ಹೋರಾಡಿದ್ದಕ್ಕೇ ನಾವು ಕಲಾವಿದರಾಗಿರೋದು. ಇಂಥ ಒಂದು ಪರಿಸ್ಥಿತಿ ಬಂದಾಗ ನನ್ನ ಮನಸ್ಸು, ನನ್ನ ಅನಿಸಿಕೆ ಏನು ಅಂದರೆ, ಸಮಸ್ತ ಕನ್ನಡಿಗರ ಭಾವನೆ ಏನಿದೆಯೋ ಅದಕ್ಕೆ ನಾನು ಸ್ಪಂದಿಸ್ತೀನಿ ಅಂತ ಹೇಳ್ತಾ ನನ್ನ ಈ ಎರಡೊಂದು ಮಾತನ್ನು ಗೊತ್ತಿಲ್ಲದಿರ ನಾನು ತೊದಲು ನುಡಿದಿದ್ರೆ ಅದನ್ನು ನಾನು ಕ್ಷಮೆ ಕೇಳ್ತಾ, ಖಂಡಿತ ಅಣ್ಣವರು ಹೋಗಿರುವಂಥ ದಾರಿ ಅದಕ್ಕಿಂತ ಹೆಚ್ಚಾಗಿ ಮಹಾನ್ ಹೋರಾಟಗಾರರು, ಮಹಾನ್ ಸಾಹಿತಿಗಳು, ಅವರೆಲ್ರಿಗೂ ನಾವು ಗೌರವಿಸ್ತಾ, ಈ ಮಣ್ಣಿಗೆ ನಾವು ಬೆಲೆ ಕೊಡ್ತಾ, ಈ ಜನತೆಯ ಮಾನ ಮರ್ಯಾದೆ ಗೌರವ, ಅವರ ಅಸ್ತಿತ್ವ ಎಲ್ಲವಕ್ಕೂ ನಾವು ಬೆಲೆ ಕೊಡ್ತಾ ಸದಾಕಾಲ ನಿಮ್ಮ ಹೋರಾಟಕ್ಕೆ ನಾವು ಕೈ ಜೋಡಿಸ್ತಾ ಇದ್ದೀವಿ.
ಇದರಲ್ಲಿ ಒಳ್ಳೆ ಯಶಸ್ಸು ಸಿಕ್ಕಲಿ Kannada ಕ್ಕೆ, Kannada ಕ್ಕೆ ಅದರ ಗೌರವ ಸಿಗಲಿ, ಅದಕ್ಕೆ ಬೆಲೆ ಸಿಕ್ಕಲಿ. ಭುವನೇಶ್ವರಿ ತಾಯಿಯ ಮುಖದಲ್ಲಿ ಸದಾಕಾಲ ಆ ನಗು, ಮಂದಹಾಸ, ಸಂತೋಷ ಯಾವತ್ತೂ ಇರಲಿ ಅಂತ ನಾನು ಆ ಭಗವಂತನ ಹತ್ರ ಬೇಡ್ತಾ, ನನ್ನ ತಾಯಿಯವರ ಆಶೀರ್ವಾದ ಕೇಳ್ತಾ, ಕನ್ನಡಿಗರಿಗೆ ಎಂದೂ ಸೋಲು ದಕ್ಕಬಾರ್ದು, ಅವರಿಗೆ ವಿಜಯನೇ ಪ್ರಾಪ್ತಿಯಾಗಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಮತ್ತೊಂದು ಸರಿ ಮಗದೊಂದು ಸರಿ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳು.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.